ಐತರಾಸನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಉದ್ಘಾಟನೆ. ಅಭಿವೃದ್ಧಿ ಸದಾ ಕಾರ್ಯರೂಪದಲ್ಲಿದ್ದಾಗ ಮಾತ್ರ ಪ್ರತಿ ಹಳ್ಳಿ ಪ್ರಗತಿಯತ್ತ ಹೆಜ್ಜೆ ಇಡಲು ಸಾಧ್ಯ ಎಂದು ಶಾಸಕ ವೆಂಕಟಶಿವಾರೆಡ್ಡಿ ಹೇಳಿದರು. ಶುಕ್ರವಾರ ಅವರು ತಾಲೂಕಿನ ಐತರಾಸನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಉದ್ಘಾಟಿಸಿ ಮಾತನಾಡಿದರು. ಪ್ರತಿ ಗ್ರಾಮದ ಅಭಿವೃದ್ಧಿ ಆಯಾ ಕ್ಷೇತ್ರದ ಕ್ರಿಯಾಶೀಲ ಕಾರ್ಯಕರ್ತರಿಂದ ಮಾತ್ರ ಸಾಧ್ಯ. ಒಬ್ಬ ಜನಪ್ರತಿನಿಧಿಯಾದವನು ಯಾವುದೇ ಭೇದ ಭಾವವಿಲ್ಲದೆ ನ್ಯಾಯಸಮ್ಮತ ಹಾಗೂ ಪ್ರಾಮಾಣಿಕವಾಗಿ ಜನರ ಸೇವೆ ಮಾಡಿದರೆ ಜನರು ಸದಾ ಸ್ಮರಿಸುತ್ತಾರೆ ಎಂದರು. ಐತರಾಸನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಹೆಚ್ಚಿನ ಅನುದಾನ ತಂದು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಲಾಗಿದೆ. ಮುಂದೆಯೂ ಈ ಕ್ಷೇತ್ರದ ಪ್ರಗತಿಗೆ ಶ್ರಮಿಸುತ್ತೇನೆ. ನನ್ನ ಸೇವೆಯನ್ನ ಗುರುತಿಸಿ 5 ಬಾರಿ ಶಾಸಕನಾಗಿ ಜನರು ಮಾಡಿದ್ದಾರೆ. ಅವರ ಕ್ಷೇಮಾಭಿವೃದ್ಧಿಗಾಗಿ ಸದಾ ದುಡಿಯುತ್ತೇನೆ ಎಂದು ಹೇಳಿದರು. ಸಂಸದ ಮಲ್ಲೇಶ್ ಬಾಬು ಮಾತನಾಡಿ, ಪ್ರತಿ ಗ್ರಾಮ ಅಭಿವೃದ್ಧಿ ಹೊಂದಲು ಜನತೆಯು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಗೆ ನೀಡುವ ಸಹಕಾರ ಬೆಂಬಲವೇ ಕಾರಣ. ಗ್ರಾಮದ ಮೂಲಭೂತ ಸೌಕರ್ಯಗಳನ್ನು ಪ್ರತಿ ಸರ್ಕಾರವೂ ನೀಡುತ್ತಾ ಬರುತ್ತಿದ್ದು, ಸರ್ಕಾರದ ಸವಲತ್ತುಗಳನ್ನು ಪಡೆದು ನಿಮ್ಮ ಜೀವನವನ್ನ ಕಟ್ಟಿಕೊಳ್ಳಿ ಎಂದರು. ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಮೇಲ್ದರ್ಜೆಗೆ ಏರಿಸಲು ಸ್ಥಳೀಯ ಶಾಸಕರ, ಸಂಸದರ ದೇಣಿಗೆಗೆ ಕಾಯ್ದೆ. ಆರ್ಥಿಕ ಕ್ರೋಢೀಕರಣಕ್ಕೆ ಗ್ರಾಮದಿಂದ ಬೇರೆಡೆ ದುಡಿದು ಏಳಿಗೆ ಕಂಡಿರುವ ಯುವಕರು ಮನಸ್ಸು ಮಾಡಬೇಕು. ಜೊತೆಗೆ ನಮ್ಮ ಅನುದಾನದ ಹಣವೂ ಸಹ ನೀಡಲಾಗುವುದು. ಗ್ರಾಮದ ಮುಖಂಡರು ಸುಮ್ಮನೆ ಕೂರದೆ ಜಿಲ್ಲಾಧಿಕಾರಿಗೆ ಪತ್ರ ನೀಡಿ ನಾವು ಸಹ ಸಭೆಗೆ ಚರ್ಚಿಸಿ ಸಿಎಸ್ಆರ್ ನಿಧಿ ಮೂಲಕ ಅಭಿವೃದ್ಧಿಪಡಿಸಲು ತೀರ್ಮಾನಿಸಲಾಗುವುದು ಎಂದರು. ವಿಧಾನ ಪರಿಷತ್ ಸದಸ್ಯ ಇಂಚರ ಗೋವಿಂದರಾಜು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಐತರಾಸನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಆನಂದಮ್ಮ ವೆಂಕಟೇಶ್, ಉಪಾಧ್ಯಕ್ಷೆ ವಿಮಲಮ್ಮ ಶ್ರೀರಾಮರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ತೂಪಲ್ಲಿ ನಾರಾಯಣಸ್ವಾಮಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಮಂಜುನಾಥ್, ಕೋಚಿಮುಲ್ ಮಾಜಿ ಅಧ್ಯಕ್ಷ ಬ್ಯಾಟಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರು, ಪಿಡಿಒ ಸತೀಶ್, ಪಂಚಾಯಿತಿ ಆಡಳಿತ ವರ್ಗ, ಗ್ರಾಮಸ್ಥರು ಹಾಜರಿದ್ದರು.
ಎಲ್ಲ ಮುಖಂಡರು ಕೂಡ, ನಮ್ಮ PDO ವಿಶೇಷವಾಗಿ ಮತ್ತೆ ಎಲ್ಲ ಮೆಂಬರ್ಸು, ಅಧ್ಯಕ್ಷರು ಎಲ್ಲ ಕೂಡ, ಮತ್ತೆ ಮುಖಂಡರು ವಿಶೇಷವಾಗಿ ಇವತ್ತು ಅನೇಕ ಕೆಲಸಗಳನ್ನು ಮಾಡಿಕೊಂಡಿದ್ದೀವಿ. ಈ ಪಂಚಾಯತಿ ಬರ್ತಾರೆ ನಮ್ಮ ಮುಖಂಡರು, ಮುಖಂಡರು ಒಂದೊಂದು ಗಲಾಟೆ ಮಾಡ್ತಾರೆ, ಮಾಡ್ತಾರೆ. ಬೋರ್ ಈ ಕ್ಷೇತ್ರದಲ್ಲಿ ಈ ಒಂದು ಹೋಬಳಿ 25 ಬೋರ್ವೆಲ್ ಕೊಟ್ಟಿದೆ. 25 SC ST borewell ಅಥವಾ ಬಡವರಿಗೆ ಬೋರ್ವೆಲ್. ಇವತ್ತು ನಮ್ಮ ತಾಲೂಕಲ್ಲಿ ಕೆಲವು ಉಳಿದಿತ್ತು ಬೋರ್ವೆಲ್. ನನಗೆ 200, 250, 300 ಬೋರ್ವೆಲ್ ಇತ್ತು. ಎಲ್ಲವೂ ಕೂಡ ಇವತ್ತು ಈ ಕ್ಷೇತ್ರದ ಉತ್ತರಕ್ಕೂ ಕೂಡ ನಾವು ಹಾಕಿದ್ರೆ ಇವತ್ತು ಇನ್ನ ಹೆಚ್ಚಿನ ಬೋರ್ವೆಲ್ ಬಡವರಿಗೆ ಬೇಕು ಅಂತ ನಾನು ಕೇಳ್ತೇನೆ ಸರ್ಕಾರವನ್ನ. ಮತ್ತೆ ಇನ್ನೊಂದು, ನಾನು ಸರ್ಕಾರವನ್ನು ಈ ಸಂದರ್ಭದಲ್ಲಿ ಒತ್ತಾಯಪಡಿಸ್ತೇನೆ. ಈ ಒಂದು ಗ್ರಾಮಗಳಲ್ಲಿ ಅನೇಕ ಜನ ಇವತ್ತು ಕೂಡ ನಮ್ಮ ಕ್ಷೇತ್ರದಲ್ಲಿ, ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಬಡ ಜನತೆ ಇದ್ದಾರೆ, ನಿರ್ಗಮನ ಅನೇಕ ಜನ ಸೈಕಲ್ಸ್ ಇದ್ದಾರೆ.
ಮನೆ ಇಲ್ಲದವರು ಇದ್ದಾರೆ. ಮನೆಗಳು ಯಾವತ್ತು ಎಲ್ಲ ಸರ್ಕಾರಗಳು ಕೊಡ್ತಾ ಇದ್ರು. ನೀವು ನಾನು ಫಸ್ಟ್ ಬೇಡ ಬಂದು ಮತ್ತೆ ಮಾತಾಡ್ತಾ ಇದ್ದೆ. ಎಲ್ಲ ಸರ್ಕಾರಗಳು ಪ್ರತಿ ಸರ್ಕಾರ ಬರ್ತಾನೆ ಮನೆಗಳು ಕೊಡ್ತಾ ಇದ್ರು. ಇಲ್ಲಿ ಇವಾಗ ಕೊಟ್ಟಿಲ್ಲ. ಆದ್ರಿಂದ ನೀವು ಬೇಗ ಸರ್ಕಾರ, ನಾನು ಆಗ್ರಹ ಕೊಡ್ತೇನೆ, ಆದಷ್ಟು ಬೇಗ ಬಡವರಿಗೆ ಮನೆಗಳು ಕೊಡಬೇಕು ಅಂತ ನಾನು ಒತ್ತಾಯ ಪಡ್ತೇನೆ. ಅದರಿಂದ ಯಾಕಂದ್ರೆ ಬಡವರಿಂದ ಇದ್ದಾರೆ, ಅನೇಕ ಜನ ಬಡವರಿದ್ದಾರೆ, ಸೈಕಲ್ಸ್ ಇದ್ದಾರೆ, ಮನೆ ಇಲ್ಲದವರು ಇದ್ದಾರೆ, ಅಂಥವ್ರಿಗೆಲ್ಲ ಕೊಡಿ, ನಾವು ಅನುಕೂಲ ಕೊಡಬೇಡಿ, ನಾವು ಕೂಡ ಅಂಥವ್ರಿಗೆ ರೆಕಮೆಂಡ್ ಮಾಡಬೇಕು. ಅದರಿಂದ ಏನು ಅನುಕೂಲಗಳು ಬೇಕು ನಿಮ್ಮ ಹೋಬಳಿಗಾಗಲಿ, ನಿಮ್ಮ ಒಂದು ಪ್ರದೇಶಕ್ಕಾಗಲಿ, ನಿಮ್ಮ ಗ್ರಾಮಕ್ಕಾಗಲಿ, ನಿಮ್ಮ ಗ್ರಾಮ ಪಂಚಾಯತ್ಗಾಗಲಿ ಎಲ್ಲ ಅನುಕೂಲಗಳು ಕೂಡ ನಾವು ಮಾಡೋದಕ್ಕೆ ತಯಾರಿದ್ದೇವೆ ಅಂತ ಮತ್ತೊಮ್ಮೆ ಎಲ್ಲರೂ ಕೂಡ ತಿಳಿಸ್ತಾ ಈ ಅವಕಾಶ.
ಅದು ನೀವೆಲ್ಲ ಮಾಡ್ತೀರಾ. ಅದು ಮುಖಂಡರು ಎಲ್ಲರೂ ಇದ್ದಾರೆ, ಪಂಚಾಯತಿ ಮುಖಂಡರು ಮತ್ತು ಶಾಸಕರು, ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ಅವ್ರ ಸಹಕಾರ ನಿಮ್ಗೆ ಇದ್ದೇ ಇರುತ್ತೆ. ನಮ್ಮ ಸಹಕಾರ ಇದ್ದೇ ಇರುತ್ತೆ.
ನಾರಾಯಣ ಸ್ವಾಮಿ ಸಾಹೇಬರು, ರೂಪಕಲಾ ಮೇಡಮ್ ಅವರು ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ನಮ್ಮ ಇಂಜಿನಿಯರ್ ಗೋವಿಂದ ಸಾಹೇಬರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಕಾರ್ಯಕ್ರಮದ ಪರವಾಗಿ ನಾನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ನಮ್ಮ ಆನಂದಮ್ಮನವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ಎಲ್ಲೊಂದು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಕಾರ್ಯಕ್ರಮದ ಪರವಾಗಿ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ದಯವಿಟ್ಟು ಚಪ್ಪಾಳೆ ತಟ್ಟಬೇಕು. ಅದೇ ರೀತಿ ಒಂದು ಕಾರ್ಯಕ್ರಮ ಸಾಹೇಬರು ಮತ್ತೆ ಅನಿಲ್ ಕುಮಾರ್ ಸರ್ ಅವರು ಬರ್ಬೇಕಾಗಿತ್ತು, ಅವರು ಸಹ ಕಾರಣಾಂತರಗಳಿಂದ ಬಂದಿರೋದಿಲ್ಲ, ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ತಾಲೂಕು ಪಂಚಾಯತಿ ಮಾಜಿ ಸದಸ್ಯರಂತಹ ಮಂಜುಳಾ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಕಾರ್ಯಕ್ರಮದ ಪರವಾಗಿ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಇನ್ನೊಬ್ಬ ಮುಖಂಡರಂತಹ ಸುಧಾಕರ್ ಸಾಹೇಬರು ಬಂದಿದ್ದಾರೆ.
ಒಂಚೂರು ಜಾಗ ಬಿಡಿ ಹೋಗಿ.
ಮಾಡ್ತಾ ಇದ್ದೀರಾ? ವಾಲೆ ಜುಮ್ಕಿ ಚೈನ್ ಏನ ಕೊಡೋದಿದ್ರೆ ಕೊಟ್ಬಿಡಿ.
ಅಲ್ಲಿ ನಿಂತಿರುವಂತ ಜೋರಾದ ಚಪ್ಪಾಳೆಯನ್ನು ಹೊಡೆದು ಸತೀಶ್ ಸರ್ ಅವರ ಕಾರ್ಯಗಳ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸೋಣ. ಅವರೆಲ್ಲೇ ಹೋದ್ರು ಕೂಡ ಜನಪರವಾದ ಒಂದು ಕಾರ್ಯಕ್ರಮಗಳನ್ನು ರೂಪಿಸಿ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳನ್ನ ಜನರಿಗೆ ತಲುಪುವಂತೆ ಮಾಡಿ, ಅದರಲ್ಲೂ ಬಡಬಗ್ಗರಿಗೆ ನಿಜವಾದ ನ್ಯಾಯ.
ಕುಮಾರ್ GS ಅಂತೇಳಿ ನಾನು ಐತರಾಸನಹಳ್ಳಿ ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಏನು ಈ ದಿನಾಂಕ 7/11/2025ರಂದು ಐತರಾಸನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಾವು ನೂತನವಾಗಿ ಗ್ರಾಮ ಪಂಚಾಯತಿ ಕಟ್ಟಡವನ್ನು ನಿರ್ಮಾಣ ಮಾಡಿ ಇವತ್ತು ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಮತ್ತು ಮಾನ್ಯ ಸಂಸದರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಇಂಚರಾ ಗೋವಿಂದ ಸಾಹೇಬರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಇತರೆ ನಮ್ಮ ಈ ಒಂದು ಭಾಗದ ಮತ್ತೊಬ್ಬ ಮುಖಂಡರಂಥ ಬ್ಯಾಟಪ್ ಸರ್ ಅವರು ಮತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು, ನಮ್ಮ ಸಿಬ್ಬಂದಿ ಎಲ್ಲ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿರ್ತೀವಿ. ಈ ಒಂದು ಕಟ್ಟಡವನ್ನು ನಾವು ಗ್ರಾಮ ಪಂಚಾಯತಿಯ ನರೇಗಾ ಯೋಜನೆ ಹಾಗೂ 15ನೇ ಹಣಕಾಸು ಹಾಗೂ ಇತರೆ ನಮ್ಮ ಸ್ವಂತ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಇವತ್ತು ಕಟ್ಟಿರ್ತೀವಿ. ಇವತ್ತು ಎಲ್ಲ ಒಂದು ಯೋಜನೆಗಳು ಸಂಬಂಧಪಟ್ಟಂಗೆ, ಯಾವುದು ನಮ್ಮ ರೆವಿನ್ಯೂಗೆ ಸಂಬಂಧಪಟ್ಟಂಗೆ ಕಚೇರಿ ಆಗಿರ್ಬೋದು ಮತ್ತು GPLF ಆಗಿರ್ಬೋದು, ಎಲ್ಲ ಕೂಡ ಇವತ್ತು ನಮ್ಮ ಗ್ರಾಮ ಪಂಚಾಯತಿನಲ್ಲಿ ನಿರ್ವಹಿಸಬೇಕಾಗಿರೋದ್ರಿಂದ ಇನ್ನೂ ಕೂಡ ನಮಗೆ ಕಟ್ಟಡದ ಅವಶ್ಯಕತೆ ಇರೋದ್ರಿಂದ ಇವತ್ತೇನು ಬಂದಿದ್ರೋ ಅವರು ಕೂಡ ಕಟ್ಟಡವನ್ನು ಮುಂದುವರೆದ ಕಾಮಗಾರಿಗೆ ಅನುದಾನ ಕೊಡ್ತೀನಿ ಅಂತ ಕೂಡ ಭರವಸೆ ಕೊಟ್ಟಿರ್ತಾರೆ. ಈ ಒಂದು ಕಟ್ಟಡವನ್ನು ಕಟ್ಟೋಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಕೂಡ ಒಟ್ಟಾಗಿ ಪಕ್ಷ ಭೇದವಾಗಿ ಒಟ್ಟಾಗಿ ಒಂದು ಕಷ್ಟಪಟ್ಟು ತುಂಬ ಆನೆಸ್ಟಾಗಿ ಕೆಲಸ ಮಾಡಿ ಗ್ರಾಮ ಪಂಚಾಯತಿ ಕಟ್ಟಡವನ್ನು ಇವತ್ತು ಕಟ್ಟಿ ಉದ್ಘಾಟನೆ ಮಾಡಿದ್ದಕ್ಕೆ ನಮಗೆ ಭಾಳ ಸಂತೋಷ ಆಗ್ತಾಯಿದೆ. ಈ ಒಂದು ಕಟ್ಟಡ ಕಟ್ಟಿರೋದ್ರಿಂದ ಈ ಸುತ್ತಮುತ್ತಲ ಗ್ರಾಮಸ್ಥರಿಗೂ ಕೂಡ ಸಾಕಷ್ಟು ಅನುಕೂಲಗಳು ಕೂಡ ಆಗ್ತವೆ. ಯಾಕೆಂತಂದರೆ ಒಂದು ಸಾರ್ವಜನಿಕರಿಗೆ ಬಂದಾಗ ಕೂತ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ, ಮತ್ತು ಮಹಿಳೆಯರು ಬಂದಾಗ ಅದಕ್ಕೂ ಕೂಡ ಕೂತ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಎಲ್ಲ ಥರ ಅವಕಾಶ, ಕುಡಿಯೋ ನೀರಿಗೆ ಒಳ್ಳೆಯ ಶುದ್ಧ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಮತ್ತು ಒಳ್ಳೆಯ ವಾತಾವರಣದಲ್ಲಿ ಮತ್ತು ಒಳ್ಳೆಯ ಬೆಳಕಿರೋ ಕಡೆ ನಾವು ಹೊಸ ನೂತನವಾದ ಕಟ್ಟಡವನ್ನು ಕಟ್ಟಿರೋದ್ರಿಂದ ಇನ್ನು ಮುಂದೆ ಯಾವುದೇ ರೀತಿ <clears throat> ಗ್ರಾಮ ಪಂಚಾಯತಿ ಕೆಲಸಗಳಿಗೆ ಬರುವಂಥ ಸುತ್ತಮುತ್ತಲ ಗ್ರಾಮಸ್ಥರು ಕೂಡ ತುಂಬ ಖುಷಿ ಖುಷಿಯಾಗಿ ಆಶಾದಾಯಕವಾಗಿ ಒಂದು ಗ್ರಾಮ ಪಂಚಾಯತಿಗೆ ಬರ್ಬೋದಾಗಿದೆ.
ಐತರಾಸನಹಳ್ಳಿ ಪಂಚಾಯತಿ,
ಒಂದು ನಿಮಿಷ, ಇಲ್ಲಿ ಬಂದಿನ.
ಐತರಾಸನಹಳ್ಳಿ ಗ್ರಾಮ ಪಂಚಾಯತಿಯಾದ ಆನಂದಮ್ಮ ವೆಂಕಟೇಶ್ ಅವರ ಅಧ್ಯಕ್ಷರ ಮುಖಾಂತರ ನಮ್ಮ ಪಂಚಾಯತಿ ಒಂದು ಲೆಕ್ಕದಲ್ಲಿ ಚಿಕ್ಕ ಇದು ಇದ್ದಂಗೆ, ಚಿಕ್ಕ ಗುಡಿ ಇದ್ದಂಗಿತ್ತು. ಅದಕ್ಕೆ ನಮ್ಮ PDO sir Satish ಸಾರು ಮತ್ತು ನಮ್ಮ ಕಾರ್ಯದರ್ಶಿ ಆದ ದೇವರಾಜ್ ಸಾರು, ನಮ್ಮ ಸದಸ್ಯರು ರವೀಣ್ಣವರು, ಪ್ರಭಾಕರ್ ಅವರು, ಆಂಜಣ್ಣವರು, ನಮ್ಮೆಲ್ಲ ಸದಸ್ಯರು ಸೇರಿ ನಾವೆಲ್ಲ ಅಣ್ಣ ತಮ್ಮಂದಿರ್ತಾರೆ. ಎಲ್ಲ ಇಂಥ ಜಾಗದಲ್ಲಿ ಕಟ್ಟಬೇಕು ಅಂದಿದ್ದಕ್ಕೆ ಎಲ್ಲ ಭರವಸೆ ಕೊಟ್ಟರು. ಸಂತೋಷ್ ಅವರು ನಮಗೆ ಬೆನ್ನಿಗೆ ನಿಂತಿದ್ದರು. ನಮ್ಮ ಬ್ಯಾಟಣ್ಣವರು ಎಲ್ಲ ಪ್ರತಿಯೊಂದಕ್ಕೂ ಅನುಕೂಲ ಮಾಡಿಕೊಟ್ರು. ಎಲ್ಲ ಮಾಡಿ ಈ ಥರ ನಮ್ಮ ಇದು ಕಟ್ಟಬೇಕು ಅಂತೇಳ್ಬಿಟ್ಟು ಚಾಲೆಂಜ್ ಮಾಡಿದರು. ವೆಂಕಟೇಶ್ ಅವರು ಏನೇ ಮಾಡಿ ನೀನು ಕಟ್ಟಪ್ಪ ಅಂತೇಳಿದರು. ಅದಕ್ಕಾಗಿ ಅವರು ಭರವಸೆ ಕೊಟ್ಟಿದ್ದಕ್ಕೆ ನಾವೆಲ್ಲ ಮಾಡಿದ್ದೀವಿ. ನಮಗೆಲ್ಲ ಹಿಂದ್ಗಡೆ ಎಲ್ಲ ಫೋರ್ಸ್ ಮಾಡಿದ್ದಾರೆ, ಎಲ್ಲ ಮಾಡಿ ಇದು ಕಟ್ಟಡ ಕಟ್ಟೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಲ್ಲ ಅನುಕೂಲ ಮಾಡಿ ಆ ಒಂದು ಈ ಊರಲ್ಲಿ ಒಂದು ಇದು ಬಿಲ್ಡಿಂಗ್ ಕಟ್ಟಬೇಕು ಅಂತ ಒಂದು ಭರವಸೆಯಿಂದ ನಾವೆಲ್ಲ ಮಾಡಿದ್ದೀವಿ. ನಮ್ಗೆ ಆದಷ್ಟು ನಮ್ಮ ಬ್ಯಾಟಣ್ಣು ತುಂಬ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ.
ದೇವರಾಜಮ್ಮ ಅಂತ ಐತರಾಸನಹಳ್ಳಿ ಗ್ರಾಮ ಪಂಚಾಯತಿ ಕಚೇರಿ ಕಾರ್ಯದರ್ಶಿಯಾಗಿ ಸುಮಾರು 5 ವರ್ಷಗಳ ಕಾಲ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮದು ಫಸ್ಟ್ ನಾವು ಬಂದಾಗ ಬಿಲ್ಡಿಂಗು ತುಂಬ ಚಿಕ್ಕದಾಗಿತ್ತು. ಈಗ ನಮಗೆ ಕಟ್ಟೋದಕ್ಕೆ ಜಾಗನೇ ಇಲ್ಲ ಪರಿಸ್ಥಿತಿ ಬಂದಿತ್ತು. ಈಗ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸತೀಶ್ ಕುಮಾರ್ ಅವರ ಸಹಕಾರದಿಂದ ಹಾಗೂ ನಮ್ಮ ಅಧ್ಯಕ್ಷರು ಆನಂದಮ್ಮವರು, ಉಪಾಧ್ಯಕ್ಷರು ಮುಲ್ಲಮ್ಮನವರು ಹಾಗೂ ಎಲ್ಲ ಸದಸ್ಯರಿಂದ ಸಹಕಾರದಿಂದ ನಾವು ಈ ಬಿಲ್ಡಿಂಗನ್ನು ಇವತ್ತು ಉದ್ಘಾಟನೆ ಮಾಡಿದ್ದಕ್ಕೆ ನಮ್ಗೆ ತುಂಬ ಸಂತೋಷ ಆಗ್ತದೆ.
ಸರ್, ನನ್ನ ಹೆಸರು ರವಿಕುಮಾರ್ ಅಂತ. ನಾನು ಐತರಾಸನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತೊಂಡಾಲ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈಗ ನಾವು 2019-20ರಲ್ಲಿ ಏನು ಆಯ್ಕೆಯಾಗಿ ಬಂದಾಗ ನಮ್ಮ ಪಂಚಾಯತಿ ಕಟ್ಟಡ ತುಂಬ ಸಣ್ಣದಾಗಿತ್ತು, ಅದು ಶಿಥಿಲ ಆಗಿತ್ತು. ಹಾಗಾಗಿ ಅದನ್ನು ಮನಗಂಡಂತಹ ನಮ್ಮ PDO sir ಆದಂಥ ಸತೀಶ್ ಸರ್ ಅವರು, ಮತ್ತು ನಮ್ಮ ಕಾರ್ಯದರ್ಶಿಗಳಾದಂಥ ದೇವರಾಜ್ ಸರ್ ಅವರು, ಮತ್ತು ನಮ್ಮ ಅಧ್ಯಕ್ಷರಾದಂಥ ವಿಮಲಮ್ಮ, ಇದು ಆನಂದಮ್ಮನವರು, ಉಪಾಧ್ಯಕ್ಷರಾದ ವಿಮಲಮ್ಮನವರು, ಮತ್ತು ನಮ್ಮ ಎಲ್ಲ ಮುಖಂಡರು ಎಲ್ಲ ಸೇರಿ ನಾವು ಚರ್ಚೆ ಮಾಡಿದ ಸಂದರ್ಭದಲ್ಲಿ ಅದಕ್ಕೊಂದು ಸೂಕ್ತವಾದ ಸ್ಥಳವನ್ನು ನಾವು ಗುರುತಿಸಿ ಪಂಚಾಯತಿಯಲ್ಲಿ ನಮ್ಮ ಐತರಾಸನಹಳ್ಳಿ ಪಂಚಾಯತಿ ವ್ಯಾಪ್ತಿನಲ್ಲಿ ಈ ಒಂದು ಸುಸಜ್ಜಿತವಾದ ಒಂದು ಕಟ್ಟಡವನ್ನು ಇವತ್ತೇನು ನಾವು ನಿರ್ಮಾಣ ಮಾಡಿ ಉದ್ಘಾಟನೆ ಮಾಡಿದ್ದೀವಿ. ಈ ಒಂದು ವಿಚಾರ ನಮ್ಮೆಲ್ಲರೂ ಕೂಡ ಖುಷಿ ತಂದುಕೊಡ್ತಕ್ಕಂಥ ವಿಚಾರ. ಇನ್ನು ಮುಂದೆ ಆಶಾದಾಯಕವಾಗಿ ಎಲ್ಲ ಒಂದು ಸದಸ್ಯರು, ಎಲ್ಲ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಒಂದು ನಾಗರಿಕರು ಕೂಡ ಈ ಒಂದು ಪಂಚಾಯತಿಗೆ ಬಂದು ತಮ್ಮ ಕೆಲಸಗಳನ್ನು ಇದು ಮಾಡಲಿಕೊಳ್ಳಿಕ್ಕೆ ಯಾವುದೇ ರೀತಿಯಾದ ಒಂದು ತೊಂದರೆ ಆಗೋದಿಲ್ಲ. ಅದೇ ರೀತಿ ಇದು ಮುಂದುವರೆದ ಒಂದು ಕಾಮಗಾರಿ ನಡಿಬೇಕಾಗಿದೆ. ಅದಕ್ಕೂ ಕೂಡ ನಮ್ಮ ಇವತ್ತು ಬಂದಿರತಕ್ಕಂಥ ಎಲ್ಲ ನಮ್ಮ ಈ ಮುಖಂಡರು ಕೂಡ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಒಂದು ಮೇಲ್ಛಾವಣಿಯ ಒಂದು ಕಟ್ಟಡನ ಕೂಡ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಸತೀಶ್ ಸರ್ ಅವರು ಮತ್ತು ದೇವರಾಜ್ ಸರ್ ಅವರು, ನಮ್ಮೆಲ್ಲ ಸದಸ್ಯರು ಕೂಡ ಅದಕ್ಕೆ ಬೆನ್ನೆಲುಬಾಗಿ ನಿಂತು ಕಾರ್ಯವನ್ನು ಮುಂದುವರಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.